ರೀತಿ ದೈಹಿಕವಾಗಿ ಏನು ಟೇಕ್ವಾಂಡೋ ಆಗ್ಬೋದು, ಕರಾಟೆ ಆಗ್ಬೋದು, ಈ ರೀತಿ ಹೇಳ್ಕೊಡುವಂಥ ಶಾಲೆಗಳು ತೀರಾ ಕಡಿಮೆ ಇದ್ರೂ ಕೂಡ ಅವು ಬಹಳ ಖಾಸಗಿಯಾಗಿ ಇರುವಂಥವು. ಬಹಳ ಉಚಿತವಾಗಿ ಮಕ್ಕಳಿಗೆ, ತಮ್ಮ ಬಡಾವಣೆಯ ಮಕ್ಕಳಿಗೆ ಈ ರೀತಿ ಒಂದು ಅದ್ರ ಜೊತೆಗೆ ಕಲ್ಚರಲ್ ಆಗಿ ಕೂಡ ಬೆಳಿಬೇಕು ಅಂತ ಹೇಳಿ ಅವರೇನು ಶ್ರಮ ಪಡ್ತಿದ್ದಾರೆ ಇಡೀ ಕುಟುಂಬ, ಅವ್ರಿಗೆ ಒಳ್ಳೇದಾಗ್ಲಿ. ಇಂಥವ್ರನ್ನ ನಾವು ಕಾಯ್ಕೋಬೇಕು, ಕಾಪಾಡ್ಕೋಬೇಕು, ಇಂಥವರ ಸೇವೆಯನ್ನು ಹೆಚ್ಚೆಚ್ಚು ಪಡ್ಕೋಬೇಕು. ಯಾಕಂದ್ರೆ ತುಂಬಾ ಮುಕ್ತವಾಗಿ, ತುಂಬಾ ಸ್ವಚ್ಛ ಮನಸ್ಸಿನಿಂದ ಈ ರೀತಿ ಕೆಲಸಗಳನ್ನು ಮಾಡ್ತಾರೆ. ಇಂಥವ್ರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಆ ಹಾರೈಸ್ಲಿಕ್ಕೆ ಬಂದಿದ್ದೀನಿ ನೋಡಿ.
ಇತ್ತೀಚೆಗೆ
ಎಲ್ಲಿವರೆಗೂ ನಮ್ಮ ಜನ ನಾವು ಏನಂದ್ರೆ ಕ್ರಿಕೆಟ್ಗೆ ಕೊಡುವ ವ್ಯಾಲ್ಯೂನ ಹಾಕಿ ಕೊಡೋದಿಲ್ಲ, ಅಥವಾ ಇತರೆ ಏನು ನಮ್ಮ ಕಬಡ್ಡಿ ಕೊಡೋದಿಲ್ಲ. ಈ ರೀತಿಯ ಒಂದು ಮನಸ್ಥಿತಿ ಎಲ್ಲಿಯವರೆಗೂ ಇರುತ್ತೋ ಅಲ್ಲಿಯವರೆಗೂ ಇಂಥದ್ದು ಸಹಜ. ಆ ಮನಸ್ಥಿತಿಯಿಂದ ಆಚೆ ಬರಬೇಕು, ಕ್ರಮೇಣ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿಯ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚೆಚ್ಚಾದಷ್ಟು ಒಳ್ಳೇದಾಗುತ್ತೆ ಅಂತ.
ಸಣ್ಣಪ್ಪ ಅವರ ಈ ಸಮಾಜ ಸೇವೆಗೆ ತಮ್ಮ ಒಂದು ಮಾತು ಅವರ ಒಂದು.
ನಾನು ಅವ್ರಿಗಾಗ್ಲೇ ಹೇಳಿದಾಗೆ ಇದನ್ನು ಇನ್ನೂ ಹೆಚ್ಚು ಮುಂದುವರಿಸಿ ಇನ್ನೂ ಹೆಚ್ಚು ಜನಕ್ಕೆ ಇವರಿಂದ ಉಪಯೋಗ ಆಗ್ಲಿ ಅಂತ ಹಾರೈಸ್ತೀನಿ, ಬಯಸ್ತೀನಿ. ಮತ್ತು ಇವರನ್ನ ಸ್ಥಳೀಯ ನಾಗರಿಕರು ಮತ್ತು ರಾಜಕಾರಣಿಗಳು, ಮುಖಂಡರುಗಳು ಕೂಡ ಇಂಥವ್ರನ್ನ ಕಾಪಾಡ್ಕೋಬೇಕಾದಂತ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ.
ಸರ್, ಅವರಿಗೆ ಒಂದು ನಿವೇಶನ ಮತ್ತು ಜಾಗದ ಬಗ್ಗೆ ತಾವು ಕೂಡ ಪ್ರಸ್ತಾಪ ಮಾಡಿದ್ರಿ. ಸ್ಥಳೀಯ ಕಾರ್ಪೊರೇಟರ್ ಕೂಡ ಇದ್ದಾರೆ, ಶಾಸಕರಿಗೂ ಇದು ಮೂಲತಃ ಏನ್ ಹೇಳ್ತೀರಿ?
ಹೌದು, ಇಲ್ಲ, ನಮ್ಮ ರಾಜೇಂದ್ರ ಕುಮಾರ್ ಸರ್ನ ನಾನು ಸುಮಾರು ವರ್ಷಗಳಿಂದ ನೋಡ್ತಿದ್ದೀನಿ. ಅವರಾಗ್ಲಿ ಮತ್ತು ನಮ್ಮ ಬಾಬಣ್ಣ ಆಗ್ಲಿ, ಅವರು ಇಬ್ಬರನ್ನು ನಾನು ಬಹಳಷ್ಟು ವರ್ಷಗಳಿಂದ ನೋಡ್ತೀನಿ. ಸುಮಾರು 25-30 ವರ್ಷಗಳಿಗೂ ಹೆಚ್ಚು ನೋಡ್ತಾ ಇದ್ದೀನಿ. ಅವರು ಜನಪ್ರಿಯರು. ಜನಪ್ರಿಯತೆ ಅನ್ನೋದು ಬರೀ ಸುಮ್ಮನೆ ಬರೋದಿಲ್ಲ, ಜನಸೇವೆ ಮಾಡಿದ್ರೆ ಬರುತ್ತೆ. ಈ ಜನಸೇವೆ ಮಾಡಿರೋಂಥವ್ರು ಖಂಡಿತ ಅವರು ಇವ್ರಿಗೆ ಸಪೋರ್ಟ್ ಮಾಡ್ತಾರೆ, ಮಾಡ್ತೀವಂತ ಜನರ ಮುಂದೆ ಹೇಳಿದಾರೆ ಕೂಡ, ಮಾಡೇ ಮಾಡ್ತಾರೆ. ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ನಿಜವಾಗ್ಲೂ ಅಂದರೆ ಸಣ್ಣಪ್ಪನಂಥವರ ಒಂದು ಶಾಲೆಗಳು ಭಾಳ ಕಷ್ಟ. ಎಲ್ಲರೂ ದುಡ್ಡು ತೊಗೊಂಡು ಮಾಡ್ತಾರೆ, ಆದರೆ ಬಡ ಮಕ್ಕಳಿಗೆ ಇವರು ಕೊಟ್ಟು ಪ್ರೋತ್ಸಾಹ ಮಾಡ್ಕೊಂಡು ಅವ್ರು ಬೆಳೆಸೋದು ಅದು ಎಲ್ಲರೂ ಮಾಡೋಕ್ಕಾಗಲ್ಲ. ಇವತ್ತು ಯಾರೇ ಒಂದು ವಿದ್ಯೆ ಕೊಟ್ಟರು ದುಡ್ಡುಗೋಸ್ಕರ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ರಕ್ಷಾ ಮಾರ್ಷಲ್ ಆರ್ಟ್ಸ್ ಅವರು ಫ್ರೀಯಾಗಿ ಎಲ್ರಿಗೂ ಒಂದು ತರಬೇತಿ ಕೊಟ್ಟು ಉನ್ನತ ಮಟ್ಟದಲ್ಲಿ ನ್ಯಾಷನಲ್, ಇಂಟರ್ನ್ಯಾಷನಲ್ ವರೆಗೆ ಮಕ್ಕಳನ್ನು ಕಳಿಸ್ತಾರೆ. ನಂದಿನಿ ಲೇಔಟ್ ಒಂದು ಪ್ರತಿಭೆ ಅಂತ ಅವರನ್ನು ನಾನು ಆಗಲೇ ಹೇಳಿದೆ. ಮುಂದೆ ಕೂಡ ನನ್ನ ನಂದಿನಿ ಉತ್ಸವ ನವರಾತ್ರಿ ಉತ್ಸವದಲ್ಲಿ ಅವರಿಗೆ ಸನ್ಮಾನ ಮಾಡ್ತೀನಿ. ಅವ್ರದ್ದೇ ಆದ ಒಂದು 5 ನಿಮಿಷದ ರೀಲ್ ನನ್ನ ಸ್ಟೇಜಲ್ಲಿ ಹಾಕ್ತೀನಿ. ಅವ್ರ ಮಕ್ಕಳಿಗೆ ಕೂಡ ಒಂದು ಚಾನ್ಸ್, ಒಂದು 20 ನಿಮಿಷ ಚಾನ್ಸ್ ಕೊಡ್ತೀನಿ.
ಸರ್, ಸನ್ಮಾನ ಬೇಡ, ಅವರಿಗೆ ಒಂದು ಅವಕಾಶ, ಸ್ಥಳಾವಕಾಶ ಮಕ್ಕಳಿಗೆ ಅದ್ರ ಬಗ್ಗೆ ಹೇಳಿ.
ಅದೇ ಸ್ಥಳಾವಕಾಶ ಆಗಲೇ ನಾನು ನೋಡಿದ್ದೀನಿ ಕೆಲವು ಜಾಗಗಳು. ಅದು ಈಗಾಗಲ್ಲ, ನಮಗೇನು ಅಧಿಕಾರ ಇಲ್ಲ. ನಾನು ಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ಯಾಕಂದರೆ ಚಾಮರಾಜ ಅವರಿಗೆ ನಾವೇ ಮಾಡಿದ್ವಿ. 22 ವರ್ಷದಿಂದ ನಮ್ಮ ಸ್ಟೇಜಲ್ಲೇ ಬೆಳೆದಿದ್ವಿ. ಹೆಂಗೆ ಇವರು ಇದಿದ್ರು, ಚಾಮರಾಜ್ ಕೂಡ ಹಂಗೆ ಬೆಳೆದಿದ್ರು, ಚಾಮರಾಜ್ ಹೇಳ್ತಾರೆ. ಅದೇ ರೀತಿ ಚಾಮರಾಜ್ ಅವರು ಇವರು ಕೂಡ ಒಬ್ಬ ಪ್ರತಿಭೆ. ಇವರೆಲ್ಲ ನಮ್ಮ ನಂದಿನಿ ಲೇಔಟ್ ಒಂದು ಹೆಮ್ಮೆಯ ಪ್ರತಿಭೆಗಳು. ಇವರನ್ನ ನಿಜವಾಗ್ಲೂ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ.
ಶುಭ ಸಂಜೆ. ನಾನು ಈ ಕಾರ್ಯಕ್ರಮಕ್ಕೆ ನಾನು ಎಲ್ರಿಗೂ ಆಹ್ವಾನಿಸೋದಕ್ಕೆ ನಮ್ಮ ಗೋಪಾಲಣ್ಣವ್ರಿಗೂ ಹಾಗೂ ನಮ್ಮ ಸಾಹಿತ್ಯ ಕವಿ ನಾಗೇಂದ್ರ ಪ್ರಸಾದ್ ಸರ್ಗೂ ಹಾಗೂ ನಮ್ಮ ರಾಘವೇಂದ್ರ ಶೆಟ್ಟರ್ ಸರ್ಗೂ ಹಾಗೂ ನಮ್ಮ ನರೇಂದ್ರ ಬಾಬಣ್ಣನಿಗೂ, ಇವರೆಲ್ಲ ನಮಗೆ ಭಾಳ ಒಂದು 20-25 ವರ್ಷಗಳಿಂದ ಅತ್ಯುತ್ತಮವಾಗಿ ನಮ್ಮ ಸಂಪರ್ಕದಲ್ಲಿರೋದ್ರಿಂದ ಅವರು ನಾವು ಏನೇ ಕಾರ್ಯಕ್ರಮ ಏನೇ ಕೆಲಸಗಳು ಮಾಡಿದ್ರು ಅವ್ರಿಗೆ ಹೋಗಿ ನಾನು ಏನಾದರೂ ರಿಕ್ವೆಸ್ಟ್ ಮಾಡಿ ಏನನ್ನ ಕೇಳ್ಕೊಂಡಾಗ, ಅಣ್ಣ ಮಕ್ಕಳಿಗೆ ಈ ಥರ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತದ, ಮಕ್ಕಳಿಗೆ ಈ ಥರ ಇನ್ನೊಂಚೂರು ಬೆಳೆಸ್ಬೇಕು, ಏನೋ ನನಗೊಂದು ವ್ಯವಸ್ಥೆ ಮಾಡಿಕೊಡಿ ಅಂದಾಗ ಸಂಪೂರ್ಣ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ರಾಜೇಂದ್ರ ಕುಮಾರ್ ಸರ್ ಇರ್ಬೋದು, ಯಾರೇ ಇರ್ಬೋದು, ಇನ್ನು ಮುಂದೆನೂ ಅದಕ್ಕಿಂತ ಹೆಚ್ಚಾಗಿ ಮಾಡ್ತಾರೆ. ನನಗೆ ಸಪೋರ್ಟ್ ಮಾಡ್ಕೊಂಡು ಇದೇ ಥರ ಬೆನ್ನು ತಟ್ಟಿ ನನಗೆ ಮಾಡ್ತಾರೆ ಅಂತ ನನ್ನ ಹೃದಯಪೂರ್ವಕ ನಾನು ಕೋರ್ಕೊಂತೀನಿ. ಇದು ಎಲ್ರಿಗೂ ಆಲ್ the best, ಮಕ್ಕಳಿಗೆ ಎಲ್ಲರೂ ಒಳ್ಳೇದಾಗಲಿ. ಇವಾಗ ಮಕ್ಕಳು ಈಗ 29 ಮಿನಿ ಒಲಿಂಪಿಕ್ ಸ್ಪೋರ್ಟ್ಸಲ್ಲಿ ಆಡ್ತಾ ಇದ್ದಾರೆ. ಆಮೇಲೆ 29ಕ್ಕೆ ಇವಾಗ ಆಲ್ರೆಡಿ 18, 19ಕ್ಕೆ ಉತ್ತರ ಪ್ರದೇಶದಲ್ಲಿ ಇಬ್ಬರು ಹೋಗಿದ್ದಾರೆ ಆಡಲಿಕ್ಕೆ ನ್ಯಾಷನಲ್ಲು. ಈ ಥರ ಮಕ್ಕಳು ಒಂದು ಉನ್ನತ ಸ್ಥಾನದಲ್ಲಿ ಬೆಳೆಸಿ ಇಂಥ ನಮ್ಮ ವೆಂಕಟೇಶ್ ಶಾಸ್ತ್ರಿ ಸರ್ ಅಂತವ್ರ ಗುರುಗಳು, ಇವರು ಒಬ್ಬರು ಕವಿ ಬಂದು ಮಕ್ಕಳ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ 10 ವರ್ಷಗಳಿಂದ. ಆಮೇಲೆ ನಮ್ಮ ನಂದಿನಿ ಲೇಔಟ್ ವಾರ್ಡ್ ಅಧ್ಯಕ್ಷರು ಲೋಕೇಶ್ ಸರ್ ಇರ್ಬೋದು, ಏನಿರ್ಬೋದು, ಆಮೇಲೆ ನಮ್ಮ ಸ್ನೇಹಿತರು ರಾಘವೇಂದ್ರ ಹೆಗಡೆ ಇರ್ಬೋದು, ನಮ್ಮ ಅಸಿಸ್ಟೆಂಟ್ ಫೈಟ್ ಮಾಸ್ಟರ್ ಆಗಿರ್ತಾರೆ ಅವರು. ಆಮೇಲೆ ನಾನು ಹಾಗೆ ಭಾಸ್ಕರ್ ಇರ್ಬೋದು, ಅವರ ಅನೇಕ ಸಪೋರ್ಟ್ಗಳಿಂದ ನಾನು ತುಂಬ ಪಿಕ್ಚರ್ಗಳು ನಾನು ಮಾಸ್ಟರಾಗಿ ಮಾಡ್ಕೊಂಡು ಬಂದು ಇಲ್ಲಿವರೆಗೂ ಬೆಳ್ಕೊಂಡು ಬಂದೀನಿ. ಇನ್ನು ಮುಂದೆನೂ ಅದೇ ಥರ ಬೆಳ್ಕೊಂಡು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ಬಿಟ್ಟು ಮಕ್ಳಿಗೆ ಚೆನ್ನಾಗಿ ಬೆಳೆಸ್ತೀನಿ ಅಂತ ನಾನು ಹೃದಯಪೂರ್ವಕ ಕೋರ್ಕೊತಾ ಇದ್ದೀನಿ ಸರ್.